ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ಹಬ್ಬದ ಗಡಿಬಿಡಿ ಒಳಗೆ ನನಗೆ ಒಂದಿನ ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ರೀ, ದಯಮಾಡಿ ಕ್ಷಮಿಸ್ರಿ. ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ನಮ್ಮನ್ನು ಭಾಳ ಇಷ್ಟಪಟ್ಟು ಬೆಳೆಸಾಕತ್ತೀರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮಗೆ ಬೇಕ್ರಿ. ಸಬ್ಸ್ಕ್ರೈಬ್ ಮಾಡೋದು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ನೀವು ಬೆಳೆಸ್ಬೇಕಂತ ನಾ ಕೇಳ್ಕೊತೇನೆ ರೀ. ನಮ್ಮ ಮನೆಯೊಳಗೆ ಗಣಪತಿ ಅದು ಇತ್ತು, ಹಂಗಾಗಿ ವಿಸರ್ಜನೆ ಅದು ಇದು ಸ್ವಲ್ಪ ಕೆಲಸಗಳಿತ್ತು, ಹಂಗಾಗಿ ನಂಗೆ ನಿನ್ನೆ ಮಾಡೋಕ್ಕಾಗಲಿಲ್ಲ ರೀ ವಿಡಿಯೋನ. ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಏನ್ರಿ ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ ನೀವು ಅಂತಂದು ಕಮೆಂಟ್ಸು ಬರಾತಿದ್ವು ರೀ, ವಿಡಿಯೋ ಅಪ್ಲೋಡ್ ಮಾಡಿರಿ ಕಮಲಕ್ಕರ ಅಂತ ಹೇಳಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ನಾನು ದಿನಕ್ಕೆ ನೀವು ಕೇಳಿದಷ್ಟು ವಿಡಿಯೋ, 2ರಿಂದ 3 ವಿಡಿಯೋ ಹಾಕಕ್ಕೆ ನಾ ಪ್ರಯತ್ನ ಮಾಡ್ತೀನಿ ರೀ. ಯಾರಿಗೂ ನಾನು ನಿರಾಸೆ ಅಂಕರ ಮಾಡಂಗಿಲ್ಲ ರೀ. ಬರ್ರಿ ಇವತ್ತಿನ ಕತೆ ನೋಡೋಣ ರೀ. ಇವತ್ತಿನ ಕತೆ ಒಳಗೆ ನಾನು ರೊಟ್ಟಿ ಮಾಡಿಟ್ಟೇನಿ ರೀ. ಇಲ್ಲೇ ಪುಂಡಿ ಪಲ್ಯ ಮಾಡೀನಿ ರೀ. ಪುಂಡಿ ಪಲ್ಯ ಸಂಕ್ಷಿಪ್ತವಾಗಿ ಹೆಂಗೆ ಮಾಡೋದಂತ ನಿಮಗೆ ಹೇಳ್ಬಿಡ್ತೇನೆ ರೀ. ನೀವು ಮಾಡ್ಕೋರಿ, ನಿಮ್ಗೆ ಇಷ್ಟ ಆದ್ರೆ ಹೆಂಗಿತ್ತು ಅಂತ ನಮ್ಮ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು ರೀ. ನಮ್ಮ ತಂಗಿ ದನದ ಕೊಟ್ಟಿಗೆ ಒಳಗೆ ಅದು ಕೆಲಸ ಮಾಡತ್ತಿದ್ಲು ರೀ. ಅಲ್ಲಿ ಕೆಲಸ ಇರ್ತಾವಲ್ರಿ, ಸಣ್ಣ ಪುಟ್ಟ, ಸಣ್ಣ ಪುಟ್ಟ ಅನ್ನಂಗಿಲ್ಲ ರೀ, ಎಲ್ಲಾನು ಈಗ ಹಳ್ಳಿ ಒಳಗೆ ಜೀವನ ಅಂದ್ರೆ ಎಲ್ಲಾನು ಕೆಲಸ ಜಾಸ್ತಿನೇ ಇರ್ತಾವ್ರಿ. ಅಕ್ಕ ನೀ ಅಡುಗೆ ಮಾಡಂಗಾರ ನಾನು ದನದ ಕೆಲಸ ಅದು ಏನಾರ ಇದ್ರೆ ಮಾಡ್ತೀನಕ್ಕ, ಹಿಂಡೋದು, ಹಕ್ಕಿ ಕಸ ಅದು ಹೊಡಿದು, ತಿಪ್ಪಿಗೆ ಸಗಣಿ ಅದು ಹಾಕಿ ಬರ್ತೇನಕ್ಕ, ನೀ ಮಾಡು, ನೀ ಪಲ್ಯ ಮತ್ತು ರೊಟ್ಟಿ ಅದು ಮಾಡಕ್ಕ ಅಂತಂದ್ರಿ. ಹಾಗಾಗಿ ಆಯ್ತು ತಗೋ ನಾ ಮಾಡ್ತೀನಿ ಅಂತ ಹೇಳಿ ಮಾಡಕ್ಕೆ ಬಂದಿರಿ. ಇನ್ನು ಮಜ್ಜಿ ಕಡಿದೈತ್ರಿ, ಕಡಿತೀನಿ ಅಂದ್ರಿ. ಹಾಗಾಗಿ ನಾ ರೊಟ್ಟಿ ಬಡದಿಟ್ಟೆ ರೀ. ಈಗ ನಾನು ಪುಂಡಿ ಪಲ್ಯ ಮಾಡೋದು ಹೇಳ್ಬಿಡ್ತೀನಿ ಬಡ ಬಡ ನಿಮ್ಗೆ ರೀ. ನೀವು ಯಾರ ಮನ್ಯಾಗ ನೀವು ಕುಕ್ಕರ್ ಯೂಸ್ ಮಾಡ್ತೀರಲ್ರಿ, ನಿಮ್ಗೆ ಎಷ್ಟು ಪುಂಡಿ ಪಲ್ಯ ಇರ್ತೈತಲ್ರಿ ಅಷ್ಟು ಸ್ವಚ್ಛಂಗೆ ತೊಳೆದು ಪುಂಡಿ ಪಲ್ಯ ಹಣ್ಣಂಗೆ ಒಂದು 4ರಿಂದ 5 ವಿಜಲ್ ಹೊಡೆಸ್ಕೋರಿ. ಅದಾದ ನಂತರ ನೀರು ಬಸಿರಿ, ಅವ್ನು ಪೂರ ನೀರು ಬಸ್ತಾದ ನಂತರ ರೀ ನೀವು ಅದಕ್ಕೆ ಅಕ್ಕಿಯಾರ ಹಾಕೋಬೋದು, ಇಲ್ಲತ್ತಂದ್ರೆ ಜೋಳದ ನುಚ್ಚಿರ್ತಾವಲ್ರಿ ಅವನ್ನಾರ ಹಾಕೋಬೋದು ರೀ. ಹಸಿ ಮೆಣಸಿನ್ಕಾಯಿ ಇದನ್ನ ಅರಿದು ಹಾಕೋಬೇಕು ರೀ. ಶೇಂಗಾಕಾಳು, ಮೆಂತ್ಯಕಾಳು, ಹಿಂಗೆ, ಜೀರಿಗೆ, ಕರಿಬೇವು, ಅರಿಶಿನ ಇಷ್ಟೆಲ್ಲ ಹಾಕಿ ಬೆಲ್ಲ ಹಾಕ್ಬೇಕು ರೀ. ಬೆಲ್ಲ, ಮೆಂತ್ಯಕಾಳು ಅಂಕ್ರ ಮರಿಬೇಡ್ರಿ. ಆಮೇಲೆ ಹಿಂಗೆ ಅಂಕ್ರ ಹಾಕ್ರಿ, ಹಿಂಗನು ಚಲೋ ರೀ. ಶೇಂಗಾಕಾಳು ಮರಿಬೇಡ್ರಿ ಹಾಕೋದು. ಇಷ್ಟು ಅಕ್ಕಿಯಾರ ಹಾಕ್ರಿ, ಇಲ್ಲ ತನ್ನ ನುಚ್ಚರ ಹಾಕ್ರಿ. ಹಾಕಿ ನೀರು ಹಾಕಿ ನೀವು ಮತ್ತೊಂದು 4ರಿಂದ 5 ವಿಜಲ್ ಹೊಡೆಸ್ರಿ. ಅದೆಲ್ಲ ಚಂದಂಗೆ ನಾವು ಏನು ದಿನಸ ಹಾಕಿರ್ತೀವಲ್ರಿ, ಬೆಂದ ನಂತರ ರೀ ಹೊಳ್ಳಿ ಹುಟ್ಟಾರ ಇರಲಿ, ನಿಮ್ಮ ಮನ್ಯಾಗ ನೀವು ಎದ್ರಲ್ಲೇ ಮುಗಿಸ್ತಿರಲ್ಲ ಅದರಲ್ಲೇ ಮುಗಿಸ್ರಿ. ಫಸ್ಟ್ ಎಲ್ಲ ಚಂದಂಗೆ ಹಣ್ಣಾಗ ಮುಗಿಸ್ಬೇಕ್ರಿ. ಹಣ್ಣಾಗ ಮುಗಿಸಿದ ನಂತರ ಇಲ್ಲಿ ನಾವು ರೆಡಿ ಮಾಡಿ ನೋಡ್ರಿ, ಈ ರೀತಿ ಆಕತ್ರಿ. ನಾನು ಸ್ವಲ್ಪ ನೀರು ಸ್ವಲ್ಪ ಹೋಗ್ಲಿ ಅಂತಂದು ಬಿಸಿಗಿಟ್ಟಿದ್ದೆ ರೀ. ನೀವು ಫಸ್ಟ್ ಏನು ಮಾಡ್ತೀರಂದ್ರಿ, ಫಸ್ಟ್ ಪುಂಡಿ ಪಲ್ಯ ಮೊದಲು ಕುದಿಸ್ಕೋಬೇಕ್ರಿ. ಪುಂಡಿ ಪಲ್ಯ ಕುದ್ ನಂತರ ನಾ ಏನು ದಿನಸ ಹೇಳಿದ್ನಲ್ರಿ ಅವನ್ನೆಲ್ಲ ಹಾಕೋರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ನಿಮಗೂ ಇಷ್ಟ ಆಕತ್ರಿ. ಇಷ್ಟ ಆತಂದ್ರೆ ಕಮೆಂಟ್ ಮೂಲಕ ಕಮಲಕ್ಕ ನಾನು ಇವತ್ತು ಪುಂಡಿ ಪಲ್ಯ ಮಾಡಿದ್ನ್ಯಾ ಚಲೋ ಆಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ನಮಗೂ ಖುಷಿ ಆಕತ್ರಿ. ಪ್ರೇಮ ಅನ್ನೋರು ಹಾಯ್ ಹೇಳಕ್ಕೆ ಹೇಳಿದ್ರಿ. ಪ್ರೇಮ ಆರ್ ಪಾಟೀಲ್ ಅಂತಂದು ಹೇಳಿದ್ರಿ. ಹಾಯ್ ರೀ ಪ್ರೇಮ ಅವ್ರು, ಹೇಗಿದ್ದೀರಾ, ಚೆನ್ನಾಗಿದ್ದೀರಿ ಅಂತ ಅನ್ಕೊಳತ್ತೀನಿ ರೀ. ನಿಮ್ಮ ಕುಟುಂಬಕ್ಕೆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ನೀವು ಅನ್ಕೊಂಡಂಥ ಕೆಲಸ ಕಾರ್ಯಗಳು ಕೈಗೂಡ್ಲಿ ಅಂತ ನಾ ಭಗವಂತನ ಅಂತ ಕೇಳ್ಕೊಂತೀನಿ ರೀ. ನಿಮ್ಗೆ ಇಷ್ಟ ಆದ್ರೆ ಒಂದು ಸಲ ನೀವು ಟ್ರೈ ಮಾಡಿರಿ. ಬರ್ರಿ ಈಗ ನಾವು ಮನೆ ಮಂದಿ ಎಲ್ಲ ಊಟ ಮಾಡ್ತೀವಿ. ಊಟ ಮಾಡಿದ ನಂತರ ಸ್ವಲ್ಪ ಹೆಸರು ಅದು ಹಸು ಮಾಡೋದವ್ರಿ. ನಾನು ನಮ್ಮ ತಂಗಿ ಮಾಡ್ತೀವಿ ರೀ. ಇವತ್ತಿನ ಕತೆ ಹೆಂಗಿತ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೀಲ, ಊಟ ಮಾಡಿದ್ಮ್ಯಾಗ ನಾ ಕಡಿತಿದ್ದೆಲ್ಲ, ಊಟ ಮಾಡಕ್ಕೆ ಇದನ್ನ ಮಾಡೋಣಂತ ಬಾರ. ಬ್ಯಾಡ ತಡಿ ಅಕ್ಕ, ಊಟ ಮಾಡಿದ್ಮ್ಯಾಗ ಹೆಸರು ಅದು ಹಸು ಮಾಡುವುದವ ಬೇಡ. ಮತ್ತೆ ಊಟ ಮಾಡಿದ್ಮ್ಯಾಗ ಮಜ್ಜಿಗೆ ಕಡಿಯಾಕ ಬ್ಯಾಸರ ಕತಿ. ಒಂದಿಟ್ಟು ಕಡದು ಇಟ್ನಿ ಅಂದ್ರೆ ಮ್ಯಾಗ ಊಟ ಆದ್ಮೇಲೆ ಸ್ವಲ್ಪ ಕುಡಿಯಾಕ ಬರ್ತಾವ. ತಡಿಯಕ್ಕ, ಏನು ಭಾಳ ಇಲ್ಲ ಮಜ್ಜಿಗೆ ಕಡಿದೆ, ಒಂದು 10 ನಿಮಿಷ ಆಕತೆ. ನೀವು ಊಟಕ್ಕೆ ಅದು ಹಚ್ಚೂರಾಗನ ಬರ್ತೇನಕ್ಕ ಕಡದು. ಅಷ್ಟು ಮಾಡ್ತೇವ? ಹಾಂ ಮಾಡಂಗಾರ ಅತ್ತಿಯರ್ನ ಕರಿತೀನಿ. ಅತ್ತಿಯಾರ, ಅತ್ತಿಯಾರ, ನಿಮ್ಗೆ ಹಚ್ಕೊಡ್ಲಾರಿ ಊಟಕ್ಕೆ? ನಾನು ನೀಲ ಮಜ್ಜಿಗೆ ಕಡಿಮೆ ಇಬ್ರು ಕೂಡ ಊಟ ಮಾಡ್ತೀವ್ರಿ ನಾವು. ಏ ಬ್ಯಾಡ ತಡಿವ, ಮೂರು ಮಂದಿ ಕೂಡ ಊಟ ಮಾಡೋಣಂತ. ಹಾಲು ಕಾಯಿ ಕೆಟ್ಟಿನ ಹಾಲದ ಕಾಸು, ಮೂರು ಮಂದಿ ಊಟ ಮಾಡೋಣಂತ. ಆಕಿದು ಕಡಿದ ಅಲ್ಲಿ ಏನು 10 ನಿಮಿಷ ಬಂದು ಬೀಳ್ತೈತಿ, ಏನು ಭಾಳ ಇಲ್ಲ ಮಜ್ಜಿಗೆ. ಏ ಉಣ್ ಉಣ್ರಿ ಅತ್ತಿಯಾರ, ಅಕ್ಕನ ಕರ್ಕೊಂಡು ಉಣ್ರಿ, ನಾನು ಬರ್ತೇನೆ. ಇಲ್ಲಿ ಬಾರವ, ಒಬ್ಬಾಕಿ ಆಕಿ ಬಾ, ಎಷ್ಟು ಅದಕ್ಕೇನಾಕತಿ, ಬಾ ನಿಂದಿರ್ತೇವಿ. ಕಡದ್ ಬಾ, ಅದನ್ನ ಮಜ್ಜಿಗೆ ಊಟ ಮಾಡಿ ಒಂದು ಸ್ವಲ್ಪ ಹೆಸರು ಹಸು ಮಾಡೋದವಲ್ಲ ಮಾಡ್ಕೊಳ್ಳಂತ. ಹ್ಞೂ ಅಕ್ಕ, ಆತ ಅಕ್ಕ. ಅಕ್ಕ, ಊಟಕ್ಕೆ ಹಚ್ಬಿಡಕ್ಕ, ಆತಕ್ಕ ಕಡಿದ್ ನಂದು ಮಜ್ಜಿಗೆ ಆತಾವ. ಹ್ಞೂ ಆಯ್ತು ಬಾ ಹಂಗಾರ, ಕೈ ತಗೊಂಡ್ ಬರ್ತೇನೆ ನೋಡು, ಊಟಕ್ಕೆ ಹಚ್ತೇನೆ. ಹ್ಞೂ ಅಕ್ಕ. ಅಕ್ಕ, ಪುಂಡಿ ಪಲ್ಯ ಅಂದ್ರೆ ಎರಡು ಹೊಟ್ಟೆ ನೋಡಕ್ಕ, ಅದ್ರ ನೀ ಮಾಡೋ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ ನೋಡಕ್ಕ ನನಗೆ ಅಂಕಾರ. ಏ ನೀ ಇಷ್ಟ ಅಂತಾನೆ ಇವ ಅರ್ಧಂಬರ್ಧ ನಿನ್ ಸಂಬಂಧ ಪುಂಡಿ ಪಲ್ಯ ಮಾಡೋದು ನಾನು. ತಿನ್ನ, ಹೊಟ್ಟೆ ತುಂಬ ತಿನ್ನ. ಮಸ್ತ್ ಆಗೈತೆ ನೋಡಕ್ಕ ಪಲ್ಯ ಅಂಕರ, ಭಾರಿ ಆಗೈತೆ ನೋಡ್ ಪುಂಡಿ ಪಲ್ಯ. ಕಮಲವ್ವ, ಬಾ ಚಲೋ ಆಗೈತ್ವಾ ಪುಂಡಿ ಪಲ್ಯ ಅಂಕರ, ಭಾಳ ಚಲೋ ಆಗೈತಿ. ನಮಗೂ ನೋಡಿ ಪುಂಡಿ ಪಲ್ಯ ಇದ್ರ ಅನ್ನನೂ ಬೇಡ ಸಾರನು ಬೇಡ, ಒಂದು ರೊಟ್ಟಿ ಹೆಚ್ಚಿಗೆ ತಿಂದ್ಬಿಡ್ತೇವೆ ನೋಡುವ ನಾವು ಪುಂಡಿ ಪಲ್ಯ ಇತ್ತಂದ್ರೆ. ಚಲೋ ಆಗೈತ್ರಿ ಅತ್ತೇರ. ಇನ್ನೊಟ್ಟು ಹಾಕ್ಲೇನ್ರಿ ಏನಾರ ಪಲ್ಯ ರೊಟ್ಟಿ ಅಂತ ಕೊಡ್ಲೇನ್ರಿ ಅತ್ತೇರ ನಿಮಗೆ? ನೀಲ ನಿನಗ? ಏ ಬ್ಯಾಡಕ್ಕ, ಐತಿ, ರೊಟ್ಟಿನೂ ಐತಿ ಪಲ್ಯನೂ ಐತಿ, ಏನು ಬೇಡ. ಅವ ನನಗೂ ಐತ್ವಾ, ಪಲ್ಯನೂ ಐತಿ ರೊಟ್ಟಿನೂ ಐತಿ, ಬೇಕಂದ್ರೆ ಇಲ್ಲೇ ಅದಾವ ರೊಟ್ಟಿದು, ನಾ ತಗೋತೀನಿ, ಊಟ ಮಾಡ್ಕೊಂಬ್ಲವ್ ನೀನು. ಹ್ಞೂ ರೀ ಅತ್ತೇರ. ಅತ್ತೇರ, ಹೆಸರು ಅದಾವ್ರಿ, ಒಂದು ಸ್ವಲ್ಪ ಸಾನಿಗೆ ಹಾಕಿ ಕೇರಿ ತೆಗೆದ್ಬಿಡೋಣ ರೀ. ಒಂದೊಂದು ಒಡಕ ಅದಾವ, ಸ್ವಚ್ಛ ಮಾಡ್ಬಿಡ್ತೇವೆ ನೋಡ್ರಿ ಅತ್ತೇರ. ಇವತ್ತ ಖಾಲಿ ಅದೇವು, ಮತ್ತೆ ಹೊಲಕ್ಕೆ ಹೊಂಟ್ರ ಅದು ಆಗೋದಿಲ್ರಿ ಅತ್ತೇರ. ನಡಿವ ಹಂಗಾರ, ನಾ ಸಾನಿಗೆ ಕೊಡ್ತೇನೆ, ಒಬ್ರು ಕೇರ್ರಿ, ಒಬ್ರು ಒಡಕ ಇದ್ರ ಆರ್ಸಿರಂತ. ಏ ಬ್ಯಾಡ ಆಡ್ರಿ ಅತ್ತೇರ, ಅಕ್ಕ ನಾನು ಮಾಡ್ತೀವಿ, ಮತ್ತೆ ಯಾಕ್ರಿ? ಬ್ಯಾಡ ಆಡ್ರಿ ಅತ್ತೇರ, ಇಬ್ರು ಅದೇವು ಮಾಡ್ಕೋತೀವಿ. ಬ್ಯಾಡ ಬ್ಯಾಡ್ರಿ, ನೀವು ಅಡ್ಡಾಗ ಹೋಗ್ರಿ ಊಟ ಮಾಡಿ. ಏನು ಊಟ ಮಾಡಿ ಮಾಡಿ ಮಕ್ಕೊಳ್ಳೋದು? ನಾನು ನಿಮ್ಮ ಜೊತೆ ಒಟ್ಟು ಕೈಗೂಡ್ತೇನೆ, ನನಗೂ ಬ್ಯಾಸರ ಆಕತಿ ಕುಂತು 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 ಕುಂತು. ಹಾಲು ಕಾದು ನಕ್ಕ ಒಲಿ ಆರಿಸ್ಲೇನಕ್ಕ ಅದನ್ನ? ಏ ಬ್ಯಾಡ ತಡಿವ, ಇನ್ನೊಟ್ಟು ಇದಾಗ್ಲಿ. ಕಾದು ಅಂದ್ರೆ ರಟ್ನಂಗೆ ಬಂದ್ರೆ ಬೆನ್ನಿ ಪನ್ನಿ ಚಲೋ ಬರೋದು. ಇರ್ಲಿ ತಡಿ, ಇಲ್ಲೇ ಕುಂತೇವಲ್ಲ ಕಾಸುನಂತ. ಯಾಕ ಜೋಳದಿಟ್ಟು ಸ್ವಲ್ಪ ಐತೆ, ಹೆಸರು ಹಸನ್ ಮಾಡಿದ್ಮ್ಯಾಗ ಒಂದೆರಡು ಜೋಳ, ಒಂದಿವ್ಸ ಒಂದು ಪುಟ್ಟಿ ಜೋಳ ಹಸನ್ ಮಾಡಿ ಇಟ್ಬಿಟ್ನೆ ಅಂದ್ರೆ ಸಂಜೆ ಮುಂದೆ ಗಿರಣಿಗೆ ಹಾಕಿಸ್ಕೊಂಬರಕ್ ಬರ್ತೈತೆ. ಹಸನ್ ಮಾಡ್ಬಿಡೋಣ ಯಾಕ ಜೋಳ ಹೊಸ. ಆತ, ಹೆಸರು ರುಚಿ ಮಾಡಿ ಹೆಸರ ಸ್ವಚ್ಛ ಮಾಡಿದ್ಮ್ಯಾಗ ಟೈಮ್ ಇತ್ತಂದ್ರೆ ಜೋಳನೂ ಹಸನ್ ಮಾಡಿಬಿಡುನಂತು. ನಮ್ಮ ಮನೆ ಒಳಗೆ ಪುಂಡಿ ಪಲ್ಯ ಅಂದ್ರೆ ಎಲ್ಲರಿಗೂ ಇಷ್ಟ ರೀ. ರೊಟ್ಟಿ ಪುಂಡಿ ಪಲ್ಯ ಇತ್ತಂದ್ರೆ ನಮ್ಗೆ ಅನ್ನದ್ದು ಉಸಾಬರಿನ ಇಲ್ಲ ನೋಡ್ರಿ. ಯಾರಿಗೆಲ್ಲ ಪುಂಡಿ ಪಲ್ಯ ರೊಟ್ಟಿ ಇಷ್ಟ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಇದೇ ರೀತಿ ನಿಮ್ಮ ಮನೆಗೆ ಅತ್ತಿಗಳ ಜೊತೆ ಇದೇ ರೀತಿ ಕೂಡಿ ಊಟ ಮಾಡ್ತೀರಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗೈತೆ ಅಂತನೂ ತಿಳಿಸ್ಬೋದ್ರಿ. ಬರ್ರಿ, ಇನ್ನೂ ಕತೆ ಐತ್ರಿ, ಇಷ್ಟಕ್ಕೆ ಮುಗ್ದಿಲ್ರಿ, ಇನ್ನೂ ಐತ್ರಿ ಕತೆ, ನೋಡೋಣಂತ. ಒಡಕ್ ಅಲ್ಲೊಂದು ಇಲ್ಲೊಂದು ಅದಾವ. ಈ ಪಲ್ಯಕ್ಕೆ ಅದು ಹಾಕ್ತೀವಲ್ಲ ನೀಲ, ಅವು ಒಂದೊಂದು ಹನಗ ಒಂದೊಂದು ಕುದಿತಾವ, ಒಂದೊಂದು ಕುದಿದೇ ಇಲ್ಲ. ತಣ್ಣಗೆ ಹಸನ್ ಮಾಡ್ಕೊಂಡು ಇಟ್ಕೊಂಡು ಬಂದ್ರೆ, ಹಳ್ಳು ಪಳ್ಳ ತೆಗೆದ್ವಿ ಅಂದ್ರೆ ಅವು ಊಟ ಮಾಡೋ ಮುಂದೆ ಮುದ್ದಾಮ್ ಗಂಡ್ಮಕ್ಳಿಗೆ ಬರ್ತವೆ. ಅವು ಬಯಸ್ಕೊಂಡು ಬಯಸ್ಕೊಂಡು ಇಡುದ ಇಡುದು ಹಂಗ ಎಲ್ಲರ. ಹೌದಕ್ಕ, ಎಷ್ಟು ನಾವು ಕಣ್ಣ ಕಣ್ಣಿಟ್ಟು ನೋಡೇವಂದ್ರೆ ಹೆಸರಿನಾಗ ಎಲ್ಲರ ಒಂದು ಹಳ್ಳು ಉಳ್ದ ಬಿಟ್ಟಿರ್ತಾವ. ಇವ ಪಲ್ಯದಾಗ ಕಟಲ್ ಅಂತ ಗಂಡ್ಮಕ್ಳಿಗೆ ಬರ್ತಾವ ಇವ ಎಲ್ಲರವು. ನಾವು ಬೇಕಂತ ಹಾಕನ್ನ ಹಾಕ್ದೇವನ ಅನ್ನಾರ್ಗತೆ ಆಗಿರ್ತಾವ ನೋಡವು ಹಂಕ್ರ ಪಲ್ಯದಾಗ. ಯಾಕ ಒಂದಿಟ ಎಲ್ಲಡಿಗೆ ಕೊಡ್ಲೆ ತಿನ್ನಾಕ? ಅದಾವನ ಎಲಿ? ಅದಾವ ತಡಿಯಕ್ಕ, ಈಗಿಲ್ಲೇ ಮಂಜಾನ ತಕ ರೊಕ್ಕ ಕೊಟ್ಟು ತರಿಸಿದ್ದೆ ಎಲಿ ಅಡಿಕೆ. ಅದಾವ ತಡಿಯಕ್ಕ, ಒಂದಿಟ ತಿನ್ನೋಣಂತ. ಊಟ ಆಗೈತಿ ಮಸ್ತ್ ಪುಂಡಿ ಪಲ್ಯ ರೊಟ್ಟಿ ಕೊಡ್ತೇನೆ ತಡಿಯಕ್ಕ ಎಲಿ ಅಡಿಕೆ. ಹ್ಞೂ, ಕೊಡುವ ಹಂಗಾರ ಇದ್ರ. ಅಕ್ಕ, ತಗೋ ಎಲಿ ಅಡಿಕೆ. ನಿನಗನಿಲ್ಲ ಅಂತೀನಕ್ಕ, ನನಗೂ ತಗೋತೀನಿ ತಡಿ. ಹ್ಞೂ, ಅಕ್ಕ ತಂಗಿ ಹೆಸರು ಹಸನ್ ಮಾಡತ್ತಾರನ?
ನಾನು ಹೋಗಿ ಕುಂದಿರ್ತೀನಿ, ನನಗೂ ಬ್ಯಾಸರ ಬಿಟ್ಟೈತಿ. ಏನೇ ಊಟ ಮಾಡುವಂತ ಮಕ್ಕೊಳದ್ ಬಿಟ್ಟು ಅಕ್ಕ ತಂಗಿ ಹೋಗ್ಬೇಕು, ಸಾನಿಗೆ ಹೋಗ್ಬೇಕು, ಮರ ಹಿಡ್ಕೊಂಡು ಕುಂತ್ ಬಿಟ್ರಿ ಅಲ್ಲ. ಬರ್ರಿ ಗಿರ್ಜಕ್ಕರ, ಏನು ಮಕ್ಕೋತಿರ್ ಬಿಡ್ರಿ ಎಲ್ಲರ. ಮತ್ತು ಹೆಸರು ಒಂದೊಂದು ಒಡಕಾಗಿದ್ವು, ಅದಕ್ಕೆ ಅಕ್ಕ ಕೇರ್ ಕೊಡಾತಿದ್ಲ, ನಾ ಸಾನ್ಸಾತಿದ್ ನೋಡ್ರಿ. ಕುಂದ್ರ ಬರ್ರಿ. ಊಟ್ಲೇ ಗಿರ್ಜಿ? ಊಟ ಆತ್ವಾ ಕಮಲಕ್ಕ? ನಿಮ್ದು ಆತನ? ಆತ್ವಾ, ಪುಂಡಿ ಪಲ್ಯ ಮಾಡಿದ್ವಿ, ರೊಟ್ಟಿ ಮಾಡಿದ್ವಿ. ಉಂಡು ಇಲ್ಲ ಎಲೆ ಕೊಟ್ಲೆ ನಮ್ಮ ತಂಗಿ, ತಿನ್ನಾತಿದ್ ನೋಡು. ಏ ನನ್ಗೊಟ್ ಕೊಡ ನೀಲ ಎಲೆ ಹಿಡ್ಕಿದ್ರ. ಕೊಡ್ತೇನೆ ತಡ್ರಿ ಅಕ್ಕರ, ಕುಂದ್ರ ಬರ್ರಿ. ಗಿರ್ಜಕ್ಕರ ತಗೋರಿ ಎಲಿ. ನಿನಗನಿಲ್ಲ ಹಾಕೊಂಡಿರಿ, ಅಕ್ಕಗ ಕೊಟ್ಟೆ, ನಾನು ಹಾಕೊಂಡೆ. ಅಷ್ಟೊತ್ತಿ ನೀವು ಬಂದಿರಿ ನೋಡು. ಎಲೆ ಊಟ ಆದ್ಮ್ಯಾಗ ಎಲೆ ಇದ್ರ ನಮಗೇನೋ ಒಂಥರ ಎಲೆ ಅಡಿಕೆ ಒಟ್ಟು ಬೇಕಾ, ಇಲ್ಲಕಂದ್ರ ಬೇಷ್ ಆಗೋದೇ ಇಲ್ಲ. ದಿನ ಏನು ತಿನ್ನಂಗಿಲ್ಲ, ಯಾವಾಗಾರ ಬೇಕು ಒಟ್ಟು. ಯಾವ ನಮಗೂ ಬೇಕಾ. ಹೆಚ್ಚಿಂದ ಹಬ್ಬದ ಅಡಿಗೆ ಅಮಾಸಿ ಹುಣ್ಣಿಮೆ ಇದ್ದಂಕರ ದಿನ ಒಟ್ಟು ಎಲೆ ಇದ್ರ ಒಟ್ಟು ಹೋಳಿಗೆ ಒಟ್ಟು ತಿಂದಿರ್ತೀವಲ್ಲ, ಒಟ್ಟು ಎಲೆ ಅಡಿಕೆ ತಿಂದಾಗ ಸಮಾಧಾನ. ನಿಮ್ಮ ಅತ್ತಿ ನೀಲ ಅದಾರ್ರಿ ಅಕ್ಕರ, ಅವರು ಹಸನ್ ಮಾಡ್ಕೊಡ್ತೇನಂದ್ರೆ ನಾವು ಬೇಡ ಅಂತಂದ್ವಿ, ಮಲ್ಕೊಂಡಾರ್ರಿ. ಏನು ಭಾಳ ಇಲ್ಲ, ಒಂದಿಸಿದ್ದು ಅಕ್ಕನ ನಾವು ಮಾಡ್ಕೋತೀವಿ ಬ್ಯಾಡ್ರಿ ಅಂದ್ಲರಿ. ಹಂಗಾಗಿ ಇಬ್ರು ನಾವು ಏನು ಊಟ ಮಾಡಿ ಮಕ್ಕೊಳ್ ತಡಿ, ಹಸನ್ ಮಾಡಾರ ಇಟ್ರೆ ಕೆಲಸ ಹಾಕವ ಅಂತೇಳಿ. ಈಗ ಹೊಲ್ದಾಗ ಏನು ಕೆಲಸ ಇಲ್ರಿ, ಚಲೋ ಆತಂದ್ರ ಮತ್ತೆ ಹೊಂಟಿ ಹೊಲಕ್ಕೆ ಹೊಂಟ್ವಿ ಅಂದ್ರೆ ಏನೆಲ್ಲ ಹಿಂದೆ ಹೋಗ್ಬಿಡ್ತಾವ ಹಸನ್ ಮಾಡುವು, ಇನ್ನು ಅವ್ರಿಗೆ ಬೀಳ್ತೈತ್ರಿ ಅತ್ತಿಯರಿಗೆ. ಹಂಗಾಗಿ ಅಕ್ಕ ನಾನು ಕೂಡಿ ಹಸನ್ ಮಾಡತ್ತಿದ್ದೆ ನೋಡ್ರಿ ಅಕ್ಕಾರ. ಜಗ್ಗು ಅಂದ್ಕೊಂಡಿರುವ ಕಮಲಕ್ಕ ನೀಲ, ನೀನು ಅಕ್ಕಂಗ್ಯಾರ ಸ್ವಂತ ಅಕ್ಕಂಗ್ಯಾರ ಇದ್ದಂಗೆ ಅದಿರಿ ಬಿಡುವ, ನೀವೇನು ವಾರಗಿತ್ತಾರ ಅನ್ನಂಗ ನೆಗೆನಾರ ಅನ್ನಂಗಿಲ್ಲ ಇಲ್ಲ. ಯವ್ವ ಏನು ಕಟ್ಕೊಂಡು ಹೋಗೋದೈತ್ಲೆ, ಏನು ಎಲ್ಲಾರನ್ನ ಹಚ್ಕೊಂಡು ಹೋದ್ರ ಅಲ್ಲ, ಮತ್ತು ಒಂದು ಮನ್ತನ ಚಂದಂಗ ನಡೀದ ಹೌದಿಲ್ಲ. ನಿಮ್ಮ ಅತ್ತೆ ಏನು ಮಾಡಾತ? ಮಗಳಿಗೆ ಫೋನ್ ಹಚ್ಕೊಡ ಅಂದ್ಲ, ಹಚ್ಕೊಟ್ಟು ಬಂದೆ ಇತ್ತಾಗ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗೈತೆ ಅಂತಂದು ಅನ್ಕೊಳತ್ತೀನಿ ರೀ. ನಾವು ಈಗ ಹಳ್ಳಿ ಒಳಗೆ ನೋಡ್ರಿ <coughs> ಕೆಮ್ಮ ಹೆಸರಿನಾಗಿದ್ರಿ ಪುಡಿ. ಈಗ ದಿನ ನಾವು ಊಟ ಆದ್ಮ್ಯಾಗ ಕೆಲಸ ಇರ್ಲಿಕ್ಕಂದ್ರೆ ಒಂಚೂರು ಮಕ್ಕೋತೀವ್ರಿ, ಇಲ್ಲತ್ತಂದ್ರೆ ಹಿಂಗೆ ನೋಡ್ರಿ ಹಸನ್ ಮಾಡೋ ದಿನ ಇರತ್ತಾವ್ರಿ. ಒಂದಿನ ಗೋಧಿ, ಒಂದಿನ ಜ್ವಾಳ, ಹಂಗ ಹೆಸರು ಹಂಗ ಏಕ ಸುರ್ತಿನ ರೀ, ಒಟ್ಟ ಮಕ್ಕೊಳ್ಳೋದಿಲ್ರಿ. ಹಿಂಗ ನೋಡ್ರಿ ಊಟ ಆದ್ಮ್ಯಾಗ ಹಿಂಗ ಹೊರಗೆ ಬಂದು ಚೌನ್ಯಾಗ ಗಾಳಿ ಕೂತ್ಕೊಂಡು ಹಸನ್ ಮಾಡ್ಕೊಂಡ್ಬಿಡ್ತೇವೆ ನೋಡ್ರಿ ನಾವು ಏನಾರ ಹಸನ್ ಮಾಡೋದಿದ್ರೆ. ನೀವು ಇದೇ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.